ಇವರು ನಮ್ಮ ಊರಿನ ರವಿ ಅಣ್ಣ.
ಮನರಂಜನೆ ಮಾತ್ರ ಅವ್ರದ್ದು ಇಂಟೆನ್ಷನ್ ಇದ್ದಿದ್ದು, ಬೇರೆ ಏನಿಲ್ಲ.
ಇವರು ರವಿ ಅಣ್ಣನ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ.
ಕಾಂತಾರದಲ್ಲಿ ಯಾವ ತರ ನಿರೀಕ್ಷೆ ಇತ್ತು, ಅದೇ ನಿರೀಕ್ಷೆ ಇಟ್ಕೊಂಡೇ ಬಂದಿದ್ವಿ.
ಇದು ನಮ್ಮ ರಿಕ್ಷಾದ ಚಂದ್ರಣ್ಣ.
ಸೊ ಜನರಿಗೆ ಇಷ್ಟ ಆಗಿದೆ, ಅವರ ಆಶೀರ್ವಾದ ಸಿಕ್ಕಿದೆ, ತುಂಬಾ ಖುಷಿ ಆಗ್ತದೆ.
ಈ ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ.
ದೇವರ ಆಶೀರ್ವಾದ ಜನರಿಗೆ ಇಷ್ಟ ಆಗ್ತದೆ.
ಒಳ್ಳೆ ಸಿನಿಮಾ, ಸೂಪರ್ ಆಗಿದೆ.
ಸಕ್ಕತ್ತಾಗಿದೆ.
ಇಂಥ ಒಂದು ಪ್ರಯತ್ನ ಮಾಡಿ. ಉಡಿ ಬಡಿ ಸಿನಿಮಾನ ನೋಡಿ ನೋಡಿ ಬೇಜಾರಾಗಿದೆ ಸರ್.
ಸಿನಿಮಾ ಚೆನ್ನಾಗಿದ್ರೆ ಒಪ್ಕೋತಾರೆ ಅನ್ನೋ ನಂಬಿಕೆ ಇತ್ತು.
ಜನರು ಯಾವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು ಅದೇ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ.
ನನ್ನ ಮುಖ ಕೆಂಪಾಗಿತ್ತು, ಬಹುಶಃ ಕಣ್ಣಲ್ಲೆಲ್ಲ ನೀರಾಡ್ತಿತ್ತು ಅನ್ಸುತ್ತೆ.
ನೋಡ್ಲಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳ ಸಿನಿಮಾನೇ ಬರಲ್ಲ. ಒಳ್ಳೆ ಸಿನಿಮಾ, ಸೂಪರ್ ಆಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಂತ ಸಿನಿಮಾ ಅಂದ್ರೆ ಫಸ್ಟ್ ಇಂದ ಕೊನೆವರೆಗೂ ನಗ್ದು ನಗ್ದು ಉಳ್ಳಾಡ್ಬಿಡ್ತೀರಾ. ಪ್ರಾಪ್ರೋಸೋ.
Super super.
ತುಂಬಾ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಚಿತ್ರ, ಆರಾಮ ನೋಡ್ಬೋದು. ಸೂಪರ್.
ತುಂಬಾ ಚೆನ್ನಾಗಿದೆ, ಬಂದು ನೋಡ್ಬೋದು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸಕ್ಕತ್ತಾಗಿದೆ. ಕನ್ನಡ ಮೂವಿನ ಉಳಿಸಿ ಬೆಳೆಸಿ, ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ನೋಡಿ. ಸೂಪರ್ ಆಗಿದೆ.
Super climax, climax super, climax super.
ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಆ, ಎಲ್ಲರೂ ಬಂದು ಸಿನಿಮಾನ ನೋಡಿ. ಆ, ಈಗಿನ ಒಡಿ ಬಡಿ ಮತ್ತೆ ಈಗಿನ ಲಾಂಗು ಮಚ್ಚು ಗನ್ನು ರಕ್ತ ಇದ್ರ ಮಧ್ಯದಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಬಂದ್ರೆ, ನಾನು ಹೇಳೋದು ಎಲ್ಲ ದೊಡ್ಡ ದೊಡ್ಡ ನಿರ್ದೇಶಕರು ಇಂಥ ಒಂದು ಪ್ರಯತ್ನ ಮಾಡಿ, ಇಂಥ ಒಂದು ಪ್ರಯತ್ನ ಮಾಡಿ. ಉಡಿ ಬಡಿ ಸಿನಿಮಾನ ನೋಡಿ ನೋಡಿ ಬೇಜಾರಾಗಿದೆ ಸರ್. ಇಂಥ ಒಂದು ಪ್ರಯತ್ನಕ್ಕೆ ದಯವಿಟ್ಟು ದೊಡ್ಡ ದೊಡ್ಡವ್ರು ಸಪೋರ್ಟ್ ಮಾಡಿ, ಸಿನಿಮಾಗಳನ್ನ ನೋಡಿ ಬರೀರಿ, ಹೇಳಿ. ನಾಲ್ಕು ಜನ ಬಂದು ಸಿನಿಮಾ ನೋಡೋದ್ರಿಂದ ನೀವುಗಳು ಏನ್ ಕೇಳ್ಕೊತೀರಾ, ಕಮರ್ಷಿಯಲ್ ಸಿನಿಮಾ ಮಾಡಿ ನೋಡಿ ನೋಡಿ, ಎಸ್ಪೆಷಲಿ ಹೊಸಬ್ರು ಸರ್, ಅದ್ ಏನ್ ಮಾಡ್ತಾರೋ ಲಾಂಗು ಮಚ್ಚಿ ಹಿಡ್ಕೊಂಬಂದು ಡೈಲಾಗ್ ಹೊಡಿಯೋದ್ರಲ್ಲೇ ಕಳೆದೋಗಿದೆ. ಇಂಥ ಒಂದು ಸಿನಿಮಾ ದಯವಿಟ್ಟು ಬಂದು ನೋಡಿ. ಇಂಥ ತುಂಬಾ ಪ್ರಯತ್ನಗಳು ಮಾಡೋದ್ರಿಂದ kannada cinema ರಂಗ ತುಂಬಾ ಒಳ್ಳೆ ದುಡ್ಡಿನ ಬಾಧ್ಯತೆ. ಮತ್ತೆಲ್ಲೂ ಹೋಗಿ ನಾವು ಕೇಳೋದಿಲ್ಲ, ಸಿನಿಮಾ ಟಿಕೆಟ್ ಹೋಗಲ್ಲ, ಸಿನಿಮಾ ನೋಡಲ್ಲ ಅಂತ. ಇಂಥ ಪ್ರಯತ್ನಗಳನ್ನ ಜಾಸ್ತಿ ಒತ್ತು ಕೊಡಿ. ತುಂಬಾ ಅಚ್ಚುಕಟ್ಟಾಗಿದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ವಿಚಾರ, ಕಮರ್ಷಿಯಲ್ ಆಸ್ಪೆಕ್ಟ್ ಅಂತೀರಿ, ಇದ್ರಲ್ಲಿ ಒಳ್ಳೆ ಫೈಟ್ ಇಟ್ಟಿದ್ದಾರೆ. ಯಾವ ಕಾರಣಕ್ಕೆ ಅವ್ರು ಫೈಟ್ ಮಾಡ್ತಾರೆ ಅಂತ ಬಂದು ನೋಡ್ಬೇಕು. ಎಂತವ್ರಿಗೂ ಒಳಗಡೆಯಿಂದ ಫೈಟ್ ಅನ್ನೋದು ಬಂದು ಉಟ್ಕೊಳ್ಳುತ್ತೆ, ಕೋಪ ಬರುತ್ತೆ, ಅದು ಯಾವ ಕಾರಣಕ್ಕೆ ಬರುತ್ತೆ. ಸುಮ್ ಸುಮ್ನೆ ಹಿಡಿದು ಹೊಡೆಯೋದಕ್ಕಿಂತ ಇಂಥ ಒಳ್ಳೆ ಸಿನಿಮಾ, ಕಮರ್ಷಿಯಲ್ ಆಸ್ಪೆಕ್ಟ್ ಇದೆ ಅಂತ ಒಂದೊಳ್ಳೆ ಸಿನಿಮಾ ಸರ್. ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಿನಿಮಾ. ಕನ್ನಡ ಸಿನಿಮಾನ ಹೊಸಬ್ರಿಗೆ ಎಸ್ಪೆಷಲಿ ದಾರಿ ಮಾಡಿಕೊಡಿ. ಒಂದೊಳ್ಳೆ ಸಿನಿಮಾ ಮಾಡೋ ಕಡೆ <clears throat> ದೊಡ್ಡ ದೊಡ್ಡ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ಪ್ರೇಕ್ಷಕರ ಅಭಿಪ್ರಾಯ ಇದೆ. Thank you sir.
Starting comedy full ಇದೆ, ಜೊತೆಗೆ ಒಂದು ಒಳ್ಳೆ ಮೆಸೇಜ್.
ಹೌದು ಸರ್, ಕಾಮಿಡಿನೂ ಫಿಲ್ಮ್ ಮಾಡಿದ್ದಾರೆ, ಜೊತೆ ಸೆಕೆಂಡ್ ಹಾಫ್ ಅಲ್ಲಿ ಬೇರೆನೆ ಕತೆ ಹೇಳಿದ್ದಾರೆ. ಈಗ ನಾವು ನಂಬಿಕೆ ಮೂಢನಂಬಿಕೆಗಳ ಮಧ್ಯ ಅಲ್ಲೊಂದು ತಿಕ್ಕಾಟ, ಇವ್ರದೊಂದು ವಿಚಾರ ಹೇಳಕ್ ಕೊಟ್ಟಿದ್ದಾರೆ. ಶಟ್ರು ಇವ್ರಂತೂ ಹೇಳಂಗಿಲ್ಲ, ಸಿನಿಮಾ ಅದ್ಭುತವಾಗಿ ಫ್ರೇಮ್ ಮಾಡ್ತಾರೆ, ಟೆಕ್ನಿಕಲಿ ಗುಡ್ ಇದ್ದಾರೆ. ಟೆಕ್ನಿಕಲಿ ಆಗ್ಲಿ ಸಿನಿಮಾ ಕತೆ ಹೇಳೋದ್ರಲ್ಲಾಗ್ಲಿ ಇದ್ರಲ್ಲಿ ಯಾವ್ದು ಇಲ್ಲ. ಏನು ಹೇಳಕ್ ಕೊಡ್ಬೇಕಂದ್ರೆ ನಾವೇನ್ ನೋಡ್ತಿದೀವಿ ಅಂದ್ರೆ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್, ಎಲ್ಲಾ ಬಂದು ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂತ್ ನೋಡೋಂಥ ಸಿನಿಮಾ ಎಷ್ಟಿದೆ ಸರ್? ತುಂಬಾ ಕಡಿಮೆ ಇದೆ. ಇಂಥ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ಮಾಡೋದಕ್ಕೆ ಮೀಡಿಯಾದವರು ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇದೀರಿ. ನೀವುಗಳಿನ್ನೂ ಜಾಸ್ತಿ ಹೇಳ್ತಾ ಇದನ್ನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಮರ್ಷಿಯಲ್ ನಿರ್ದೇಶಕರು ಇಂಥ ಒಂದು ಪ್ರಯತ್ನ ಮಾಡಿ ಸರ್. ಒಳ್ಳೆ ಫ್ಯಾಮಿಲಿ ಬಂದು ನೋಡುವಂತ ದೊಡ್ಡ ದೊಡ್ಡ ನಿರ್ದೇಶಕರು ಮಾಡಬೇಕು ಅಂತ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಸರ್.
ಸಿನಿಮಾಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಕಮರ್ಷಿಯಲ್ ಜೊತೆಗೆ ಸೆಂಟಿಮೆಂಟ್, ಕಾಮಿಡಿ ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲವನ್ನು ಕೊಟ್ಟು ಜನರು ಖುಷಿ ಪಡಿಸಿದ್ರೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಸರ್. ದೇವರ ಆಶೀರ್ವಾದ, ಜನರಿಗೆ ಇಷ್ಟ ಆಗ್ತದೆ, ಜನರು ಇಷ್ಟಪಟ್ಟು ಸಿನಿಮಾ ನೋಡ್ತಿದ್ದಾರೆ. ಆ, ನಮ್ಮ ಉದ್ದೇಶ ಒಂದೇ, ಮನರಂಜನೆ ಕೊಡ್ಬೇಕಂತ ಸಿನಿಮಾ ಮಾಡ್ಬೇಕಂತ ಇತ್ತು ಅಷ್ಟೇ. ಆ, ತುಂಬಾ ಖುಷಿಯಲ್ಲಿದೆ.
ಸರ್, ಕಾಮಿಡಿ ಜೊತೆಗೆ ಒಂದು ಬಾಟಮ್ ಲೈನ್ ಅಲ್ಲಿ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳೋದು, ತಾಯಿ ಮಗಳ ಸೆಂಟಿಮೆಂಟ್, ಅದನ್ನ ನಾವು ನೋಡ್ತಾ ಇರ್ಬೇಕಾದ್ರೆ ಇದು ಗೊತ್ತು ನಮ್ಗೆ, ಇದು ಸುಳ್ಳು ಅಂತ ನಮ್ಗೆ ಗೊತ್ತು.
ಹಾ. ಹ್ಮ್
ಬಟ್ ಪ್ರತಿ ಸೆಂಟಿಮೆಂಟ್ಸ್ ನಾವು ಕನೆಕ್ಟ್ ಆಗಿದ್ದೀವಿ, ಆಡಿಯನ್ಸ್ ಕನೆಕ್ಟ್ ಆಗಿದ್ದಾರೆ, ಅದೆಷ್ಟು ವರ್ಕೌಟ್ ಆಗಿದೆ, ಎಷ್ಟು ಖುಷಿ ಆಗಿದೆ.
ಸರ್, ರೋಡ್ ಸಿನಿಮಾಗೆ ನಾವೇನು ಯೋಚನೆ ಮಾಡಿದೀವಿ ಅದೆಲ್ಲ ವರ್ಕೌಟ್ ಆಗಿದೆ. ಪ್ರತಿಯೊಂದು ಸೀನಲ್ಲೂ ಕಾಮಿಡಿಗೆ ನಗ್ತಾ ಇದ್ದಾರೆ, ಸೆಂಟಿಮೆಂಟ್ ಸೀನ್ ಬಂದ್ರೆ ಕನೆಕ್ಟ್ ಆಗ್ತಿದ್ದಾರೆ. ಆ, ತುಂಬಾ ಖುಷಿ ಇದೆ. ಆ, ಒಂದು ಸಿನಿಮಾ ನಿರ್ದೇಶಕನಿಗೆ ಮತ್ತೆ ರಚನೆಕಾರನಿಗೆ ಇದಕ್ಕಿಂತ ದೊಡ್ಡ ಒಂದು ಅದೃಷ್ಟ ಬೇರೆ ಇಲ್ಲ.
ಹೌದು, ಅದು ಇವತ್ತಿನ ಕ- ಹೆಂಗಿದೆ ಪ್ಯಾನ್ ಇಂಡಿಯಾ, ಪ್ಯಾನ್ ವರ್ಲ್ಡ್ ಅವಳಿ ನೂರಾರು ಕೋಟಿ ಬಜೆಟ್ ಗಳ ಮಧ್ಯೆ ಒಂದು ಅಪ್ಪಟ ಕನ್ನಡ ಸಿನಿಮಾವನ್ನ ತುಂಬಾ ಇಷ್ಟಪಟ್ಟಿರೋದು ಒಪ್ಕೊಳ್ಳೋದು ತುಂಬಾ ಕಷ್ಟ ಸರ್.
ಹ್ಮ್.
ಆರ್ಗಾನಿಕ್ ಒಪಿನಿಯನ್ ಬರೋದು ತುಂಬಾ ಕಷ್ಟ ಇದೆ. ಇವತ್ತಿನ ಆರ್ಗಾನಿಕ್ ಒಪಿನಿಯನ್ ಸಿನಿಮಾಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಆಡಿಯನ್ಸ್ ಬಗ್ಗೆ ಏನ್ ಹೇಳ್ತಾರೆ? ಖುಷಿ ಪಟ್ಟಿದ್ದಾರೆ.
ಆ, ನಂಬಿಕೆ ಇತ್ತು ಸರ್. ಒಂದು ನಮ್ ನಮ್ ಸಿನಿಮಾ ಒಂದು ಅಂದ್ರೆ kannada cinema ಖಂಡಿತವಾಗ್ಲೂ ಒಪ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಯಾವ ದೊಡ್ಡ ಸಿನಿಮಾ ಇದ್ರು ಕೂಡ ನಮ್ ಸಿನಿಮಾ ಒಪ್ಕೋತಾರೆ, ಸಿನಿಮಾ ಚೆನ್ನಾಗಿದ್ರೆ ಒಪ್ಕೋತಾರೆ ಅನ್ನೋ ನಂಬಿಕೆ ಇತ್ತು. ಅದ್ರ ನಂಬಿಕೆ ಮೇಲೆ ಸಿನಿಮಾ ಮಾಡಿರೋದು.
ಬಿಫೋರ್ ರಿಲೀಸ್ ನಾವು ರಾಜೀವ್ ಶೆಟ್ಟಿನ ಕೇಳಿದ್ವಿ, ಸಾಕಷ್ಟು ಇದ್ದೀರಾ ಸಿನಿಮಾದಲ್ಲಿ ಇದ್ದೀರಾ ಅಂತ ಹೇಳಿ. ಅವ್ರು ಇಲ್ಲ, ಇದು ಸಾಧ್ಯನೇ ಇಲ್ಲ, ನಾವು ನೋಡಿ ನೀವು ನೋಡಿ ನೀವು ಹೆಂಗ್ ಹೇಳ್ತೀರಾ ಅಂತ ಹೇಳಿದ್ರು. ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಕೊಟ್ಟಿರೋ ಮಜಾ, ಅವ್ರು ಹಾಕಿದ ಸ್ಟೆಪ್ಗಳು, ಮತ್ತೆ ನಾವು ಸಕ ಅವ್ರು ಯಾವ್ದೋ ಒಂದು ಸೀನ್ ಬರ್ತದೆ ಓಡೋಗ್ತಾರೆ, ಅದು ಇಲ್ಲ ಈ ಬ್ಯಾಕ್ ಶಾಟ್ ಅಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಇತ್ತು.
ಹ್ಮ್ ಸರ್ಪ್ರೈಸ್ ಸರ್. ಹಾ
ರಾಜೀವ್ ಶೆಟ್ಟರ ಒಂದು ಹೊಸ ಪ್ರಯತ್ನ, ಎಲ್ಲ ಎಲ್ಲರಿಗೂ ಒಂದು ಅವಕಾಶಗಳು ಕೊಟ್ಟು ಅವರು ಬೆಳೀತಾ ತನ್ನವ್ರನ್ನು ಬೆಳೆಸುವಂತ ಗುಣ.
ಹ್ಮ್ ಅವ್ರ ದೊಡ್ಡ ಗುಣ ಸರ್. ನಾವೆಲ್ಲ ಇದ್ದೀವಿ ಸರ್ ಇಂದಾಗಿ.
ಎಸ್ ಎಸ್ ಖುಷಿ ಆಯ್ತು. ಆಫ್ಟರ್ ಲಾಂಗ್ ಟೈಮ್ ತುಂಬಾ ನಕ್ಕಿದ್ದು ನಾವು ಥಿಯೇಟರ್ ಅಲ್ಲಿ, ಚಪ್ಪಾಳೆ ಹೊಡೆದು ನಕ್ಕಿದಂತ ಸಿನಿಮಾ ಇದು. ಲಾಂಗ್ ಟೈಮ್ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಸರ್. ಅಂದ್ರೆ ಅದೇ ನಮ್ ಡೈರೆಕ್ಟರ್ ಹೇಳ್ದಂಗೆ ಈ ಮನರಂಜನೆ ಮಾತ್ರ ಅವ್ರದ್ದು ಇಂಟೆನ್ಷನ್ ಇದ್ದಿದ್ದು, ಬೇರೆ ಏನಿಲ್ಲ. ಸೋಷಿಯಲ್ ಮೆಸೇಜ್ ಅನ್ನೋ ಇದರಿಂದ ನಾ ಸಿನಿಮಾ ಮಾಡಿದ್ದಲ್ಲ. ಡೆಫಿನೆಟ್ಲಿ ಎಂಟರ್ಟೈನ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಸಿನಿಮಾ ಮಾಡಿ ಇವತ್ತು ಜನಗಳು ರಿಸೀವ್ ಮಾಡಿದ್ದಾರೆ ಅಂತ ಹೇಳಿದಕ್ಕೆ ನಮ್ಗೆ ತುಂಬಾ ಸಮಾಧಾನ ಇದೆ.
ಅಂದ್ರೆ ಇಡೀ ಸಿನಿಮಾದಲ್ಲಿ ನೀವು ಕೊನೆವರೆಗೂ ಫೈಟ್ ಮಾಡಲ್ಲ, ಬಟ್ ಲಾಸ್ಟ್ ಫೈಟ್ ಸೀನ್ ಅಲ್ಲಿ ನೀವು ಎಂಟ್ರಿ ಕೊಡೋದು, ರವಿ ಅಣ್ಣನ್ಗೂ ಕೋಪ ಬರುತ್ತೆ, ಕೋಪ ಬಂದ್ರೆ ಹೆಂಗಿರುತ್ತೆ ಅಂತ ತೋರಿಸಿರೋದು.
ಹಾ. ಅಲ್ಲ, ಸಿನಿಮಾ ಫಸ್ಟ್ ಅಲ್ಲೇ ಡೈರೆಕ್ಟರ್ ಹೇಳಿದ್ದಾರೆ ಅವ್ರಿಗೆ ಕೋಪ ಬರುತ್ತೆ ಅಂತ ಹೇಳಿ, ಆದ್ರೆ ಯಾರು ಸೀರಿಯಸ್ ಆಗಿ ತಗೊಂಡಿಲ್ಲ, ಊರವರು ಸೇರಿಸಿ.
ತಗೊಂಡಿಲ್ಲ. ಹೌದು.
ಸೊ ಕೊನೆಯಲ್ಲಿ ಎಲ್ರು ಗೊತ್ತಾಗ್ಲಿ ಅಂತ ಹೇಳಿ ಅದೊಂದಾಗಿದೆ ಅಷ್ಟೇ.
Yes, ಈ ಒಂದು ಫಿಕ್ಷನಲ್ ಸ್ಟೋರಿ ಹೇಳಕ್ ಹೊರಟಾಗ ಎಲ್ಲ ಮೊದ್ಲೇ ಗೊತ್ತಿರುತ್ತೆ ಇದು ಸುಳ್ಳು ಅಂತೇಳಿ. ಬಟ್ ಆದ್ರೂ ಕೂಡ ಎವ್ರಿ ಸೀನ್ ಕನೆಕ್ಟ್ ಆಗುತ್ತೆ ಆಡಿಯನ್ಸ್ಗೆ, ಅಥವಾ ಯಾರು ನೋಡ್ತಾರೋ ಅವ್ರಿಗೆ.
ಹಾ.
ಸೆಂಟಿಮೆಂಟ್ ಸೀನ್ ವರ್ಕ್ ಬಗ್ಗೆ ಡೈರೆಕ್ಟರ್ ಕೆಲಸದ ಬಗ್ಗೆ ಹೇಳೋದಾದ್ರೆ?
ಹಾ. ಅಂದ್ರೆ ನಾವು ಜ- ಅಂದ್ರೆ ನಾವು ಒಂದು ಮೊಟ್ಟೆ ಕಥೆಯಿಂದ ಜೊತೆಗೆ ಬಂದವರು. ಸೊ ರೈಟ್ ಫ್ರಮ್ there ನಮ್ಗೆ ಅವರ ಪೊಟೆನ್ಶಿಯಲ್ ಏನಂತ ಗೊತ್ತಿತ್ತು ನಮ್ ಡೈರೆಕ್ಟರ್ ಜೆ ಪಿ ತುಮಿನಾಡು. ಸೊ ಅವ್ರ ಜೊತೆಗೆ ಒಂದು ಒಳ್ಳೆ ಜರ್ನಿ ಇದೆ ನಮ್ದು. ಸೊ ಪ್ರತಿ ಸಲ ಕತೆ ಹೇಳ್ಬೇಕಾದ್ರೆ, ಅಂದ್ರೆ ನಾನು ಹೇಳ್ತಾ ಇರೋದು ಈ ಪರ್ಟಿಕ್ಯುಲರ್ ಸಿನಿಮಾ ಸುಲೋಚನಾ ಕತೆ ಹೇಳ್ಬೇಕಾದ್ರೆ ಪ್ರತಿ ಸಲ ನಾವು ನಕ್ಕಿದೀವಿ. ಸೊ ಅದು ಅದೇ ಧೈರ್ಯದಲ್ಲಿ ಆ ಸಿನಿಮಾನ ನಾವು ಎಲ್ಲರೂ ಸೇರಿ ಮಾಡಿರೋದು ಅವ್ರ ಜೊತೆಗೆ. ಸೊ ಜನಗಳು ಅಷ್ಟೇ ನಗ್ತಾರೆ ಅನ್ನೋ ಭರವಸೆ ಇತ್ತು. ಸೊ ಅದು ಇವತ್ತು ಆಗಿದೆ ಅಷ್ಟೇ.
ನಿಮ್ ನಿಮ್ ಟೀಮ್ ಇತ್ತಲ್ಲ ಸರ್, ನಿಮ್ದೇನು ರವಿಯಣ್ಣ ಅಂಡ್ ಗ್ಯಾಂಗ್ ಇತ್ತಲ್ಲ, ಅವ್ರು ಎಲ್ಲರೂ ಕೂಡ ಅವ್ರು next level comedy.
ಹಾ. ಹಾ.
In fact ಅವರು ಸುಮ್ಮನೆ ಒಂದ್ ಒಂದ್ ಲುಕ್ ಕೊಟ್ರು ನಗು ಬರುವಂತದ್ದು. ಅವ್ರು ನಿಮ್ಗೆ ಇನ್ಫ್ಯಾಕ್ಟ್ ನಿಮ್ಮ ಪಾತ್ರಕ್ಕೆ ತುಂಬಾ ಬ್ಯಾಕ್ ಗ್ರೌಂಡ್ ಕೆಲಸ ಮಾಡಿದ್ರು, ಅವ್ರ ಬಗ್ಗೆ ಹೇಳೋದು.
ಅಂದ್ರೆ ಕಾಸ್ಟಿಂಗ್ ಈ ಫಿಲ್ಮ್ ಇದು ದೊಡ್ಡ ಸ್ಟ್ರೆಂತ್ ಸರ್. ಅಂದ್ರೆ ಸುಮಾರು ಸಮಯದಿಂದ ಆ, ನಮ್ ಡೈರೆಕ್ಟರ್ ಕಾಸ್ಟಿಂಗ್ ಮೇಲೆ ಸುಮಾರು ಟೈಮ್ ಕಳೆದಿದ್ದಾರೆ. ಅಂದ್ರೆ ಬೆಸ್ಟ್ ಕಾಸ್ಟಿಂಗ್, ಬೆಸ್ಟ್ ಪರ್ಸನ್ ಅನ್ನು ಬೆಸ್ಟ್ ಕಾಸ್ಟಿಂಗ್ ಹಾಕಿದ್ದಾರೆ. ಅದಕ್ಕೋಸ್ಕರ ಆ ಫಿಲ್ಮ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅದು ಎಲ್ಲರೂ ಇನ್ನೊಬ್ಬರನ್ನ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಒಂದು ಕ್ಯಾರೆಕ್ಟರ್ ಇನ್ನೊಂದು ಕ್ಯಾರೆಕ್ಟರ್ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅದಕ್ಕೋಸ್ಕರ ಈ ಸಿನಿಮಾ ಚೆನ್ನಾಗಿ ಕಾಣ್ತಾ ಇರೋದು.
ಸರ್, ಏನ್ ಹೇಳ್ತಾರೆ? ಪ್ರೇಕ್ಷಕರಿಗೆ ಇಷ್ಟ ಆಗಿದೆ, ಆರ್ಗಾನಿಕ್ ಹೋಗ್ಬೇಕು, ಥಿಯೇಟರ್ ಜನ ಬರ್ಬೇಕು, ಯಾವ ರೀತಿ ಕರೀತಾರೆ?
ದಯವಿಟ್ಟು ಅಂದ್ರೆ ಆ, ಸುಲೋಚನಾ ಫ್ರಮ್ ಸೋಮೇಶ್ವರ ಇದು ನಿಮ್ಮ ಮನೋರಂಜನೆಗಾಗಿ ಮಾಡಿರೋ ಸಿನಿಮಾ. ನೀವು ಡೆಫಿನೆಟ್ ಆಗಿ ಇದನ್ನ ನೋಡಿ ಎಂಟರ್ಟೈನ್ ಆಗ್ತೀರಾ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಥಿಯೇಟರ್ಗೆ ಬಂದು, ಓ ಟಿ ಟಿಗೆ ಬರೋ ತನಕ ಕಾಯ್ಬೇಡಿ, ಥಿಯೇಟರ್ಗೆ ಬಂದು ಈ ಸಿನಿಮಾನ ನೋಡಿ ಕನ್ನಡ ಚಿತ್ರನ ನೀವು ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. Thank you.
Sir ಬನ್ನಿ.
ತುಂಬಾ ಖುಷಿ ಇದೆ. ಆ, ನಮ್ಮ ಡೈರೆಕ್ಟರ್ಗೆ ಅಂಡ್ ರೈಟರ್ಗೆ ಜೆ ಪಿ ಅವರಿಗೆ ಉದ್ದೇಶ ಆಗಿ ಅದೇ ಆಗಿತ್ತು, ಒಂದು ಒಳ್ಳೆ ಸಿನಿಮಾ ಮನರಂಜನೆ ಕೊಡಬೇಕು ಅಂತ. ಸೊ ಅದು ಅವರು ಅವ್ರ ಕತೆ ಮೂಲಕ ಏನ್ ಹೇಳಿ ಕೊಟ್ಟಿದ್ರು ಅದನ್ನ ಸಿನಿಮಾಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಂದಿದ್ದಾರೆ. ಸೊ ಜನರಿಗೆ ಇಷ್ಟ ಆಗಿದೆ, ಅವರ ಆಶೀರ್ವಾದ ಸಿಕ್ಕಿದೆ, ತುಂಬಾ ಖುಷಿ ಆಗ್ತಿದೆ.
ಏ ಸರ್, ಈಗ ಮುಂಚೆ ಎಲ್ಲ ನೋಡಿದ್ರೆ ನಿಮ್ ಸಿನಿಮಾಗಳು ಕಾಮಿಡಿ ಅಂತ ಬಂದಾಗ ನೀವು ಸುಮ್ಮನೆ ನಾನು ಹೇಳಿದಾಗ ಸುಮ್ಮನೆ ಎಕ್ಸ್ಪ್ರೆಷನ್ ಎಲ್ಲ ನಗಿಸ್ತೀರಾ ನೀವು. ಈ ಸಿನಿಮಾದಲ್ಲಿ ಔಟ್ ಅಂಡ್ ಔಟ್ ಕಾಮಿಡಿ ಜೊತೆಗೆ ಒಂದು ಬಾಟಮ್ ಲೈನ್ ಅಲ್ಲಿ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿದ್ರು. ಡೈರೆಕ್ಟರ್ ಕೆಲಸದ ಬಗ್ಗೆ ಹೇಳೋದು.
ಆ, ನಮ್ಗೆ ಮೊದಲಿಂದಲೇ ಗೊತ್ತಿರುವಂತ ಡೈರೆಕ್ಟರ್ ನಮ್ ಜೊತೆಗೆ ಇದ್ದವರು. ಸೊ ಅವ್ರ ಸ್ಟ್ರೆಂತ್ ಬಗ್ಗೆ ನಮ್ಗೆ ಮೊದಲಿಂದ ಗೊತ್ತಿತ್ತು. ತುಂಬಾ ಆ, ದಿವಸದಿಂದ ವರ್ಕ್ ಮಾಡ್ತಾ ಇದ್ರು. ಸೊ ಅವ್ರು ಏನ್ ಹೇಳಿ ಕೊಟ್ಟಿದ್ರು ಸಿನಿಮಾದಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಜನರಿಗೆ ಕೂಡ ರೀಚ್ ಆಗಿದೆ, ಎಂಜಾಯ್ ಮಾಡಿದ್ದಾರೆ. ಕತೆ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ತುಂಬಾ ಇಷ್ಟಪಟ್ಟಿದ್ದಾರೆ.
Raj B Shetty ನಿರ್ಮಾಣದಲ್ಲಿ ಆಗಿರೋದು ಬಹಳ ಖುಷಿ ಪಟ್ಟಿದ್ದಾರೆ. ಆ, ಎಷ್ಟು ಅವರ ಪ್ರಯತ್ನದ ಬಗ್ಗೆ, ಹೊಸಬರಿಗೆ ಅವಕಾಶ?
ಆ ಖಂಡಿತವಾಗ್ಲು ಅವ್ರು ಯಾವತ್ತೂ ಹೊಸಬರಿಗೆ ಒಂದು ಅವಕಾಶ, ಅದ್ರ ಜೊತೆಗೆ ಅವ್ರ ಟ್ಯಾಲೆಂಟ್ ನ ತಿಳ್ಕೊಂಡು ಅವರಿಗೆ ಒಂದು ಅವಕಾಶ ಕೊಟ್ಟೆ ಕೊಟ್ಟಿದ್ದಾರೆ ಇದು ಮೊದಲಿಗಿಂತಲೂ. ಸೊ ಈ ಸಲ ಒಂದು ದೊಡ್ಡ ಪ್ರಯತ್ನ ನಡೆದಿದೆ. ಸೊ ಅದು ದೊಡ್ಡ ಮಟ್ಟದ ಸಕ್ಸಸ್ ಕೂಡ ಆಗ್ತಾ ಇದೆ.
ಸರ್ ಸರ್ ಈ ಕಡೆ ಬನ್ನಿ. ಸರ್, ನಾವು ಕಾಂತಾರ ಸಿನಿಮಾದಲ್ಲಿ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತ ಡೈಲಾಗ್ಗೆ, ಅದೊಂದು ಡೈಲಾಗ್ ಬಿದ್ದು ಬಿದ್ದು ಕೂಡ ಇವತ್ತು ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಇವತ್ತಿನ ಯಶಸ್ಸಿನ ಬಗ್ಗೆ ಹೇಳೋದಾದ್ರೆ?
ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಆಡಿಯನ್ಸ್ ಎಲ್ಲ ರೆಸ್ಪಾನ್ಸ್ ನೋಡಿದಾಗ ಬಹಳ ಖುಷಿ ಆಗ್ತದೆ. ಆ ಕಾಂತಾರದಲ್ಲಿ ಯಾವ ತರ ನಿರೀಕ್ಷೆ ಇತ್ತು ಅದೇ ನಿರೀಕ್ಷೆ ಇಟ್ಕೊಂಡೇ ಬಂದಿದ್ವಿ. ಆ ನಿರೀಕ್ಷೆ ಸುಳ್ಳಾಗ್ಲಿಲ್ಲ. ಆ ಎಲ್ಲ ಕನ್ನಡ ಜನತೆ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ಳೋದು.
ನಿಮ್ಮ ಎಂಟ್ರಿ ಸೀನ್ ಒಂಥರ hero entry scene entry scene ತರ ಇತ್ತು. ಅಲ್ಲಿಂದ ಸ್ಟಾರ್ಟ್ ಆಗಿತ್ತು, ಎಂಡ್ವರೆಗೂ ನೀವು ಹಂಗೆ ಅದೇ ಮೇಂಟೈನ್ ಮಾಡಿದ್ರಿ. ಎಷ್ಟು ಖುಷಿ ಇದೆ? ಮಾತಾಡೋದು ಸರ್ ಪ್ಲೀಸ್.
ಆ, ಆ, ಒಂದೊಳ್ಳೆ ಆ, ಪಾತ್ರ ನನಗೆ ಸಿಕ್ಕಿದೆ. ಆ, ಈ ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸಿದ ಗೊತ್ತಿಲ್ಲ, ಅದು ಡೈರೆಕ್ಟಿಗೆ ಬಿಟ್ಟಿದ್ದು. ಆದ್ರೆ ಆ, ಈ ಈ ಪಾತ್ರವನ್ನು ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಆ, ಈ ಚಿತ್ರವನ್ನ ಎಲ್ಲರೂ ನೋಡಿ ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇಲ್ಲ, ನಮ್ದು ಬಹಳ ಒಂದು ಈ ಸಿನಿಮಾವನ್ನು ನೋಡಿದಾಗ ಅವ್ರ ಕತೆ ಹೇಳುವಾಗ್ಲೇ ನಮ್ಗೆ ನಮ್ಮ ಊರಿಗೆ ಹೋದಾಗ ಅನಿಸ್ತಾ ಇತ್ತು. ಅಂದ್ರೆ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ಆ ಒಂದು ಊರನ್ನು ಪ- ಪ್ರತಿನಿಧಿಸ್ತಾ ಇದ್ವು. ನಾವು ಸಿನಿಮಾ ನೋಡಿದ ನಂತರನೂ ಕೂಡ ನಮ್ಗೆ ಹಾಗೆ ಅನ್ಸುತ್ತೆ. ಯಾರು ಸಿನಿಮಾ ನೋಡಿದವ್ರು ಕೂಡ ಹೇಳ್ತಾ ಇದ್ರು, ಎಲ್ಲಾ ಕ್ಯಾರೆಕ್ಟರ್ ನೋಡುವಾಗ ನಮ್ಮ ನಮ್ಗೆ ನಮ್ಮ ಊರಿನ ಒಂದು ಕ್ಯಾರೆಕ್ಟರ್ ನೋಡಿದಾಗೆ ಅನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಅದನ್ನ ಕೇಳುವಾಗ ಬಹಳ ಖುಷಿ ಅನಿಸ್ತಾ ಇದೆ. ಸೊ ಎಲ್ಲ ಜನರು ಯಾವ ನಿರೀಕ್ಷೆ ಇಟ್ಕೊಂಡಿದ್ರು ಅದೇ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ರು. ತುಂಬಾ ಖುಷಿ ಆಗ್ತದೆ.
ಈಗ ಗೆಲುವಿನ ಸಂಭ್ರಮಕ್ಕೆ ಯಾವ ಸಮಿತಿ ರಚನೆ ಮಾಡ್ತಾರೆ?
ಅದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗಿರೋದು. ಇನ್ನು ಮುಂದೆ ಹೇಗೆ ಮಾಡಿ ನೋಡ್ಬೇಕು. Thank you.
Thank you, thank you madam. ಬನ್ನಿ.
ನಾನು ಕತೆ ಕೇಳಿದಾಗ್ಲೇ ಗಂಟೆಲ್ಲ ಕಟ್ಟಿತ್ತು. ಆ, ನನ್ ಮುಖ ಕೆಂಪಾಗಿತ್ತು, ಬಹುಶಃ ಕಣ್ಣಲ್ಲೆಲ್ಲ ನೀರಾಡ್ತಿತ್ತು ಅನ್ಸುತ್ತೆ. ನಾನ್ ಲಾಸ್ಟಿಗೆ ಜೆ ಪಿ ಸರ್ ಹೇಳಿದ್ದು ಒಂದೇ, ಸರ್ ಈ ಪಾತ್ರಕ್ಕೆ ನಾನು ಏನೇನ್ ಬೇಕು ಇನ್ಪುಟ್ಸ್ ಕೊಡಿ, ನಾನು ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ಅಂತ. ಸೊ ಬಹುಶಃ really thank you.
ತುಂಬಾ ಜನ ತುಂಬಾ ಜನ ಕನೆಕ್ಟ್ ಆಗ್ತದೆ ಸೆಕೆಂಡ್ ಹಾಫ್. ನೀವು ನಿಮ್ಗೂ ಗೊತ್ತು, ನಮಗೂ ಗೊತ್ತು, ಅದೆಲ್ಲ ಸುಳ್ಳು ಅಂತ ಹೇಳಿ. ಬಟ್ ಆದ್ರೂ ಅದನ್ನ ಜೀವಿಸಿದ್ರಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು.
Thank you so much.
ನಿರ್ದೇಶಕರ ಶ್ರಮ ಹೇಗೆ?
ಖಂಡಿತ ಖಂಡಿತ. ಇಡೀ ಅಂದ್ರೆ ಅದೇ ಹೇಳಿದ್ನಲ್ಲ, ಪ್ರ- ನಾನು ಕರಾವಳಿ ಭಾಗದವಳಲ್ಲ, ನಾನು ಈ ಭಾಗದವಳು. ಆದ್ರೆ ನನಗೆ ಈಗ ಸಿನಿಮಾ ನೋಡ್ಬೇಕಾದ್ರೆ ಅನಿಸ್ತಿತ್ತು, ಪಿತೃಪಕ್ಷ ಮಾಡ್ಬೇಕಾದ್ರೆ ನಾವು ಸೇಮ್ ಹಂಗೆ ಮಾಡ್ತೀವಿ, ಸಣ್ಣ ಸಣ್ಣ ಚೇಂಜಸ್ ಬಿಟ್ರೆ. ಬಟ್ ಯಾವ್ದೋ ಒಬ್ಬ ಒಂದು ಭಾಗಕ್ಕೆ ಕನೆಕ್ಟ್ ಆಗೋ ಸಿನಿಮಾ ಅಲ್ಲ ಇದು. ಎಲ್ಲಾ ಭಾಗದವ್ರಿಗೂ ಈ ಸಮಸ್ಯೆಗಳಿದೆ, ಈ ತರದೇನೋ ಕಾಣ್ತೀವಿ. ಸೊ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಹೆಚ್ಚು ಜನರು ಈ ಸಿನಿಮಾ ನೋಡ್ಬೇಕು ಅನ್ನೋದೇ ಇಡೀ ತಂಡ.